ಇಡೀ ವಿಶ್ವದಲ್ಲಿಯೇ ಚರ್ಚೆಯಾಗುತ್ತಿರುವಂತಹ ಸುದ್ದಿ ಅಂದ್ರೆ ಗಗನಯಾತ್ರಿಗಳದ್ದು. ಅದರಲ್ಲೂ ಸುನೀತಾ ವಿಲಿಯಮ್ಸ್ ಅವರು ಹೆಚ್ಚು ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸುನೀತಾ ಅವರನ್ನ ಕೋಟ್ಯಾಂತರ ಜನರು ಹುಡುಕ್ತಾ ಇದ್ದಾರೆ. ಬಾಹ್ಯಾಕಾಶಕ್ಕೆ ಹೋದಂತಹ ಸುನೀತಾ ಇನ್ನೂ ವಾಪಸ್ ಬಂದಿಲ್ಲ. ಅವರ ವಾಪಸಾತಿಯನ್ನ ಜೂನ್ 26ಕ್ಕೆ ಮುಂದೂಡಲಾಗಿತ್ತು. ಇಲ್ಲಿಯವರೆಗೆ ತಾಂತ್ರಿಕ ತೊಂದರೆಯನ್ನ ಸರಿ ಮಾಡೋದಕ್ಕೆ ಆಗೇ ಇಲ್ವಾ? ಹಾಗಾದ್ರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸುನೀತಾ ಅವರು ಸಿಕ್ಕಾಕೊಂಡ್ಬಿಟ್ರಾ? ಕಲ್ಪನಾ ಚಾವ್ಲಾ ವಿಚಾರದಲ್ಲಿ ಆದಂತಹ ದುರ್ಘಟನೆ ಮತ್ತೆ ಮರುಕಳಿಸುತ್ತಾ? ಸುನೀತಾ ಮತ್ತು ಅವರ ತಂಡ ಅಲ್ಲಿ ಹೋಗಿ ಏನ್ ಮಾಡ್ತಿದ್ದಾರೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಇದೇ ಜೂನ್ 5ರಂದು ಭೂಮಿಯಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಭಾರತದ ಮೂಲದ ಖಗೋಳ ವಿಜ್ಞಾನಿ ಸುನೀತಾ ವಿಲಿಯಮ್ಸ್ ಅವರು ಭೂಮಿಗೆ ಹಿಂತಿರುಗುವುದು ಕಷ್ಟಕರವಾಗಿದೆ. ಐಎಸ್ಎಸ್ನಿಂದ ಭೂಮಿಗೆ ಹಿಂತಿರುಗಬೇಕಾಗಿದ್ದ ಅವರ ವಾಹನದಲ್ಲಿ ಹಲವಾರು ತಾಂತ್ರಿಕ ದೋಷಗಳು ಕಂಡುಬಂದಿದೆ. ನಿಗದಿತ ವೇಳಾಪಟ್ಟಿಯಂತೆ ಸುನೀತಾ ಇಷ್ಟೊತ್ತಿಗಾಗಲೇ ಭೂಮಿಗೆ ವಾಪಸ್ ಆಗಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷ ಕಾರಣದಿಂದಾಗಿ ಅವರು ಅಲ್ಲೇ ಉಳಿಯುವಂತಾಗಿದೆ. ಈ ಹಿಂದೆ 2003ರಲ್ಲಿ ಭಾರತ ಮೂಲದ ಕಲ್ಪನಾ ಚಾವ್ಲಾ ಅವರಂತೆಯೇ ಸುನೀತಾ ವಿಲಿಯಂ ಅವರು ಕೂಡ ಭೂಮಿಗೆ ಹಿಂತಿರುಗಲು ಆಗೋದೇ ಇಲ್ವಾ, ಆ ಥರ ಪರಿಸ್ಥಿತಿ ನಿರ್ಮಾಣವಾಗಿದೆಯಾ ಅನ್ನುವಂತಹ ಆತಂಕ ಎಲ್ಲರಲ್ಲೂ ಮನೆ ಮಾಡಿದೆ. ವೀಕ್ಷಕರೇ, ಕಲ್ಪನಾ ಚಾವ್ಲಾ ಯಾರು, ಅವರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಕಲ್ಪನಾ ಚಾವ್ಲಾ ಅವರು ಭಾರತದ ಹರಿಯಾಣದ ಕರ್ನಾಲ್ ಜಿಲ್ಲೆಯಲ್ಲಿ 17 ಮಾರ್ಚ್ 1962ರಂದು ಜನಿಸಿದ್ರು. ಅವರ ತಂದೆ ಬಸಾಲ್ ಲಾಲ್ ಹಾಗೂ ತಾಯಿ ಸಂಯೋಗಿತಾ ಅವರು ನಾಲ್ಕನೇ ಮಗುವಾಗಿ ಇವಳು ಹುಟ್ಟಿದ್ರು. ಅವರನ್ನ ಪ್ರೀತಿಯಿಂದ ಮಾಂಟೋ ಅಂತ ಕರೀತಾ ಇದ್ರು. ಆದ್ರೆ ಶಾಲೆಗೆ ಸೇರಿಸುವಾಗ ಶಾಲೆಯ ಮುಖ್ಯೋಪಾಧ್ಯಾಯರು ಹೆಸರನ್ನ ಆಯ್ಕೆ ಮಾಡಲು ಹೇಳಿದ್ರು. ಆಗ ಅವರಿಗೆ ಮಾಂಟೋ ಬದಲು ಕಲ್ಪನಾ ಅನ್ನುವಂತಹ ಮರುನಾಮಕರಣ ಮಾಡಲಾಯಿತು. ಕಲ್ಪನಾ ಅವರು ಬಾಲ್ಯದಿಂದಲೂ ಕೂಡ ಕವನಗಳನ್ನ ಬರೀತಿದ್ರು, ನೃತ್ಯವನ್ನ ಮಾಡ್ತಿದ್ರು. ಸೈಕ್ಲಿಂಗ್ ಹಾಗೂ ರನ್ನಿಂಗ್ ಮಾಡೋದು ಅಂದ್ರೆ ಅವರಿಗೆ ತುಂಬಾ ಇಷ್ಟ ಆಗಿತ್ತು. ಬೆಳದಿಂಗಳ ರಾತ್ರಿಯಲ್ಲಿ ಬೈಕ್ ಓಡಿಸೋದನ್ನ ತುಂಬಾನೇ ಇಷ್ಟಪಡ್ತಿದ್ರಂತೆ. ಕಲ್ಪನಾ ಚಾವ್ಲಾಗೆ ಬಾಲ್ಯದಿಂದಲೂ ಅಧ್ಯಯನದಲ್ಲಿ ಹೆಚ್ಚಿನ ಆಸಕ್ತಿ ಇತ್ತು. ಚಂಡೀಗಢದ ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಏರೋನಾಟಿಕಲ್ ಇಂಜಿನಿಯರ್ ಅನ್ನ ಮುಗಿಸಿದ ಬಳಿಕ 1982ರಲ್ಲಿ ಅಮೆರಿಕಕ್ಕೆ ಹೋದ್ರು. ಟೆಕ್ಸಾಸ್ ವಿಶ್ವವಿದ್ಯಾಲಯದಿಂದ aerospace ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದ ನಂತರ 1986ರಲ್ಲಿ ಎರಡನೇ ಸ್ನಾತಕೋತ್ತರ ಪದವಿ ಮತ್ತು 1988ರಲ್ಲಿ ಪಿಎಚ್ಡಿಯನ್ನ ಪಡೆದರು. ಕಲ್ಪನಾ ಅವರಿಗೆ ಹಾರಾಟದ ಬಗ್ಗೆ ಅಪಾರ ಒಲವಿತ್ತು. ನಾಸಾಗೆ ಮೊದಲ ಬಾರಿಗೆ ಅರ್ಜಿ ಸಲ್ಲಿಸಿದಾಗ ಅವರ ಅರ್ಜಿ ಆಯ್ಕೆಯಾಗಿರಲಿಲ್ಲ. ತಮ್ಮ ಎರಡನೇ ಪ್ರಯತ್ನದಲ್ಲಿ 23 ಅಭ್ಯರ್ಥಿಗಳ ಪೈಕಿ ತಾವೂ ಕೂಡ ಆಯ್ಕೆಯಾದರು. ಮಾರ್ಚ್ 1995ರಲ್ಲಿ ನಾಸಾ ಅವರನ್ನ ತನ್ನ ಗಗನಯಾತ್ರಿ ಕ್ಯಾಂಪ್ಸ್ ತಂಡಕ್ಕೆ ತೆಗೆದುಕೊಂಡಿತು.
1997ರಲ್ಲಿ ಮೊದಲ ಬಾಹ್ಯಾಕಾಶ ಹಾರಾಟವನ್ನ ನಡೆಸಿದ್ರು. 1997ರಲ್ಲಿ ನವೆಂಬರ್ 19ರಿಂದ 1997ರ ಡಿಸೆಂಬರ್ 5ರವರೆಗೆ ಮೊದಲ ಬಾಹ್ಯಾಕಾಶ ಯಾತ್ರೆಗೆ ಆಯ್ಕೆಯಾದರು. ದುರಾದೃಷ್ಟ ಅನ್ಸುತ್ತೆ, 2003 ಫೆಬ್ರವರಿ 1ರಂದು ಕೊಲಂಬಿಯಾದ ಶಟಲ್ ದುರಂತದಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಮಹಿಳಾ ಗಗನಯಾತ್ರಿಯಾಗಿದ್ದ ಕಲ್ಪನಾ ಚಾವ್ಲಾ ದುರಂತ ಅಂತ್ಯ ಕಂಡಿದ್ದು ಭಾರತೀಯರನ್ನ ಘಾಸಿಗೊಳಿಸಿತ್ತು. ಇನ್ನು ಸುನೀತಾ ಅವರ ವಿಚಾರಕ್ಕೆ ಬರುವುದಾದ್ರೆ, ಅವರು ಜೂನ್ 14ರಂದೇ ಹಿಂತಿರುಗಬೇಕಾಗಿತ್ತು. ಹೌದು, ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಹಾಗೂ ದೈತ್ಯ ವಿಮಾನ ತಯಾರಿಕಾ ಸಂಸ್ಥೆಯಾಗಿರುವಂತಹ ಬೋಯಿಂಗ್ ಸಂಸ್ಥೆಗಳ ಜಂಟಿ ಸಹಯೋಗದೊಂದಿಗೆ ಅವರು ಹಾಗೂ ಬುಚ್ ವಿಲ್ಮರ್ ಎನ್ನುವಂತಹ ಮತ್ತೊಬ್ಬ ಖಗೋಳ ವಿಜ್ಞಾನಿಯೊಂದಿಗೆ ಜೂನ್ 5ರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಪ್ರಯಾಣಕ್ಕೆ ಪ್ರಯಾಣ ಮಾಡಿದ್ರು. ಪೂರ್ವ ಯೋಜನೆಯಂತೆ ಅವರು ಜೂನ್ 14ರಂದು ಭೂಮಿಗೆ ಹಿಂತಿರುಗಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರು ವಾಪಸಾತಿಯನ್ನ ಜೂನ್ 26ಕ್ಕೆ ಮುಂದೂಡಲಾಗಿತ್ತು. ಆದರೆ ತಾಂತ್ರಿಕ ದೋಷಗಳು ಸರಿಯಾಗದ ಕಾರಣ ಹಾಗೂ ಅದರ ಜೊತೆಯಲ್ಲೇ ಮತ್ತಷ್ಟು ತಾಂತ್ರಿಕ ದೋಷಗಳು ಕಂಡು ಬಂದಿರುವಂತಹ ಕಾರಣಕ್ಕೋಸ್ಕರ ಈಗ ಪುನಃ ವಾಪಸಾತಿ ದಿನಾಂಕವನ್ನ ಮುಂದೂಡಲಾಗಿದೆ. ಆದರೆ ಹೊಸ ದಿನಾಂಕವನ್ನ ಇನ್ನೂ ಕೂಡ ಪ್ರಕಟಣೆ ಮಾಡಿಲ್ಲ. ಇದು ಆತಂಕವನ್ನ ಹೆಚ್ಚಿಸಲು ಮತ್ತೊಂದು ಕಾರಣವಾಗಿದೆ. ಇನ್ನು ಸುನೀತಾ ಅವರು ಇದು ಮೂರನೇ ಬಾರಿಗೆ ಬಾಹ್ಯಾಕಾಶವನ್ನ ಪ್ರಯಾಣ ಬೆಳೆಸಿದ್ದಾರೆ. ಈ ಹಿಂದೆ ಅವರು ಮೊದಲ ಬಾರಿಗೆ 2006ರಲ್ಲಿ ಯಶಸ್ವಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಇದಾದ ಬಳಿಕ 2012ರಲ್ಲಿ ಮತ್ತೆ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅವರು ಬಾಹ್ಯಾಕಾಶದಲ್ಲಿ ಬರೋಬ್ಬರಿ 322 ದಿನಗಳನ್ನ ಅಲ್ಲಿ ಕಳೆದಿದ್ದಾರೆ. ಸುನೀತಾ ಅವರು ಅತಿ ಹೆಚ್ಚು ಬಾರಿ ಬಾಹ್ಯಾಕಾಶಕ್ಕೆ ಹಾರಿದ ಹಾಗೂ ಬಾಹ್ಯಾಕಾಶದಲ್ಲಿ ಅಧ್ಯಯನವನ್ನ ನಡೆಸಿದ ಮಹಿಳಾ ಗಗನಯಾತ್ರಿ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇದುವರೆಗೂ ಸುನೀತಾ ಅವರು ಗರಿಷ್ಠ ಬಾಹ್ಯಾಕಾಶದ ಪ್ರಯಾಣ ಮಾಡಿದ್ದಾರೆ. ಒಟ್ಟು 50 ಗಂಟೆ 40 ನಿಮಿಷಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ನಿಜವಾದ ಆತಂಕ ಏನು ಅಂದ್ರೆ, ಸುನೀತಾ ಹಾಗೂ ವಿಲ್ಲರ್ ಅವರನ್ನ ಭೂಮಿಗೆ ವಾಪಸ್ ಕರೆತರುವ ಸ್ಟಾರ್ ಲೈನರ್ ಆಕಾಶದಲ್ಲಿ ತಾಂತ್ರಿಕ ದೋಷವನ್ನ ಕಾಣಿಸಿಕೊಂಡಿರುವುದು ನಿಜ. ತಾಂತ್ರಿಕ ದೋಷವನ್ನ ಬೇಗನೆ ಪರಿಹರಿಸಬೇಕಾದ ಅನಿವಾರ್ಯತೆ ಬಂದೊದಗಿದೆ. ಅಸಲಿಗೆ ಅದರಲ್ಲಿರುವಂತಹ ಇಂಧನ ಕೇವಲ 45 ದಿನಗಳಿಗೆ ಸಾಕಾಗುತ್ತೆ ಅಷ್ಟೇ. ವಿಶೇಷ ಸಂದರ್ಭದಲ್ಲಿ ಅದನ್ನ ಕೆಲವು ದಿನಗಳ ಮಟ್ಟಿಗೆ ಹೆಚ್ಚಿಸಬಹುದು. ಆದರೆ ತಾಂತ್ರಿಕ ದೋಷ ಬೇಗನೆ ನಿವಾರಣೆಯಾಗದೇ ಇದ್ರೆ ಇಂಧನ ಖಾಲಿಯಾಗಿ ಹೋಗುತ್ತೆ. ಇಂಧನ ಖಾಲಿಯಾದ್ರೆ ಅವರು ಭೂಮಿಗೆ ಹಿಂತಿರುಗಲು ಸಾಧ್ಯವೇ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಐಎಸ್ಎಸ್ಗೆ ಸುನೀತಾ ಹೋಗಿದ್ಯಾಕೆ ಅಂತ ನೋಡೋದಾದ್ರೆ, ನಾಸಾ ಹಾಗೂ ಬೋಯಿಂಗ್ನ ಜಂಟಿ ಸಂಯೋಗದಲ್ಲಿ ಖಾಸಗಿಯಾಗಿರುವಂತಹ ಬಾಹ್ಯಾಕಾಶ ಪ್ರಯಾಣ ಮಾಡಲು ಆಸಕ್ತಿ ಉಳ್ಳವರಿಗೆ ಹೊಸ ಕಾರ್ಯಕ್ರಮವನ್ನ ರೂಪಿಸಲಾಗಿದೆ.
ಸಾಮಾನ್ಯವಾಗಿ ಟ್ರಿಪ್ ಹೋದಂತೆ ಬಾಹ್ಯಾಕಾಶಕ್ಕೆ ಟ್ರಿಪ್ ಹೋಗಿ ಅಲ್ಲಿನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶದಲ್ಲಿ ಕೆಲ ದಿನಗಳು ಉಳಿದುಕೊಂಡು ಅಲ್ಲಿಂದ ಪುನಃ ಭೂಮಿಗೆ ಹಿಂತಿರುಗುವ ರೋಮಾಂಚನವನ್ನ ಭೂಗೋಳಶಾಸ್ತ್ರರಿಗೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ರೂಪುಗೊಳಿಸಲಾಗಿದೆ. ಅದಕ್ಕಾಗಿಯೇ ಬೋಯಿಂಗ್ ಸಂಸ್ಥೆ ಸ್ಟಾರ್ ಲೈನ್ಸ್ ಅನ್ನ ಆಕಾಶದೊಳಗೆ ಪ್ರಯೋಗ ಮಾಡಲು ಸಿದ್ಧವಾಗಿದೆ. ಬಾಹ್ಯಾಕಾಶಕ್ಕೆ ಮನುಷ್ಯರನ್ನ ಈ ಹಿಂದೆಯೂ ಕೂಡ ಕಳಿಸಲಾಗಿದೆ ಹಾಗೂ ಅವರನ್ನ ಪುನಃ ವಾಪಸ್ ಕರೆಸಿಕೊಳ್ಳಲಾಗಿದೆ. ಆದರೆ ಅದೆಲ್ಲವೂ ಕೂಡ ರಾಕೆಟ್ನ ಮೂಲಕ ಮಾಡಿದ ಕೆಲಸವಾಗಿದೆ. ಅಲ್ಲದೆ ಬೆರಳೆಣಿಕೆಯಷ್ಟು ಜನರನ್ನ ಮಾತ್ರ ಕಳಿಸಲಾಗಿರುವಂತಹ ಪ್ರಾಜೆಕ್ಟ್ ಅದಾಗಿತ್ತು. ಸ್ಟಾರ್ ಲೈನ್ ಆಕಾಶದಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳಬಹುದಾದ ತಾಂತ್ರಿಕ ದೋಷಗಳ ಬಗ್ಗೆ ಸುನೀತಾ ಹಾಗೂ ಅವರೊಂದಿಗಿರುವಂತಹ ವಿಲ್ಲರ್ ಅವರಿಗೂ ತಿಳಿಸಲಾಗಿತ್ತು. ಅಷ್ಟೇ ಅಲ್ಲದೆ ನಾಸಾ ಹಾಗೂ ಬೋಯಿಂಗ್ನ ನೂರಾರು ತಂತ್ರಜ್ಞರು ಹಾಗೂ ಸ್ಟಾರ್ ಲೈನ್ ಆಕಾಶದಲ್ಲಿ ತಯಾರಿಕೆಯಲ್ಲಿ ತೊಡಗಿರುವಂತಹ ಬೋಯಿಂಗ್ ವಿಶೇಷ ಪರಿಣಿತಿಯ ತಂಡ ಭೂಮಿಯಿಂದ ನೇರವಾಗಿ ಅವರೊಂದಿಗೆ ನೇರ ಸಂಪರ್ಕದ ಮಾಡುವ ಮೂಲಕ ಅವರಿಗೆ ಅಲ್ಲಿ ಉಂಟಾಗಿರುವಂತಹ ತಾಂತ್ರಿಕ ದೋಷವನ್ನ ನಿವಾರಿಸುವ ನಿಟ್ಟಿನಲ್ಲಿ ಸಲಹೆ ಸೂಚನೆಯನ್ನ ನೀಡ್ತಾ ಇದೆ. ದೂರ ಸಂವೇದಿ ಅಂದ್ರೆ ರಿಮೋಟ್ನ ಮೂಲಕ ಮಾಡುವಂತಹ ರಿಪೇರಿಯನ್ನ ಭೂಮಿಯಿಂದಲೇ ಕೈಗೊಳ್ಳಲಾಗಿದೆ. ಆದರೆ ಒಂದು ದೋಷವನ್ನ ಸರಿಪಡಿಸುವಷ್ಟರಲ್ಲಿ ಮತ್ತೊಂದು ಸಮಸ್ಯೆ ಕಾಣಿಸ್ತಾ ಇದೆ. ಹೀಗಾಗಿ ಸುನೀತಾ ಭೂಮಿಗೆ ಮರಳುವುದು ಕಷ್ಟವಾಗಿದೆ.